BBMP ಕೇಂದ್ರ ಕಚೇರಿಯಲ್ಲಿ ಕೊರೊನಾ ಮೀಟಿಂಗ್. ಎಲ್ಲಾ ವಲಯದ ಆಯುಕ್ತರ ಜೊತೆ ಕಮಿಷನರ್ ಸಭೆ. ಕೋವಿಡ್ ಮುನ್ನೆಚ್ಚರಿಕೆ, ಮಳೆಗಾಲದ ಸಿದ್ಧತೆ ಕುರಿತು ಚರ್ಚೆ. ಈಗ ಕೊರೋನಾ ಮತ್ತೆ ಅಬ್ಬರಿಸೋದಕ್ಕೆ ಶುರು ಮಾಡಿದೆ. ಹೀಗಾಗಿ ಮಳೆಗಾಲ ಬಂದ ಹಿನ್ನೆಲೆಯಲ್ಲಿ ಮಳೆಗಾಲದ ಸಿದ್ಧತೆ ಜೊತೆಗೆ ಕೋವಿಡ್ ಮುನ್ನೆಚ್ಚರಿಕೆ, ಈ ಬಗ್ಗೆ ಎಲ್ಲ ವಲಯದ ಅಧಿಕಾರಿಗಳು ಸೇರಿ ಸಭೆಯಲ್ಲಿ ಭಾಗಿಯಾಗಿ ಚರ್ಚೆ ನಡೆಸಿದ್ದಾರೆ. BBMP ಕೇಂದ್ರ ಕಚೇರಿಯಲ್ಲಿ ಕೊರೋನಾ ಮೀಟಿಂಗ್. ಮತ್ತೆ ಕೊರೋನಾ ಅಬ್ಬರಿಸ್ತಾ ಇದೆ. ಅದರಲ್ಲೂ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಕೊರೋನಾ ಪ್ರಕರಣಗಳು ದಾಖಲಾಗಿದೆ. ಕಳೆದೊಂದು ವಾರದಲ್ಲಾಗಿರುವಂತಹ ಬೆಳವಣಿಗೆ. ಈ ಹಿನ್ನೆಲೆಯಲ್ಲಿ ಕೊರೋನಾ ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಳ್ಳೋಕೆ ಎಲ್ಲ ವ್ಯವಸ್ಥೆ ಮಾಡಿಕೊಳ್ಳೋ ಕುರಿತಂತೆ ಚರ್ಚೆಯಾಗ್ತಾ ಇದೆ. ಇನ್ನು ಈ ಬಾರಿ ಕೊರೋನಾ ಮಹಾಮಾರಿ ಹೊಸ ರೂಪದಲ್ಲಿ ವಕ್ಕರಿಸಿದೆ. ಪ್ರತಿ ಬಾರಿ ಅದು ರೂಪಾಂತರಗೊಳ್ಳುತ್ತೆ. ಹೀಗಾಗಿ ಬಾಗಲಕೋಟೆ ಜಿಲ್ಲಾಸ್ಪತ್ರೆಯಲ್ಲಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕೋವಿಡ್ ನಿರ್ವಹಣೆಗೆ ಅಂತ ಜಿಲ್ಲಾಸ್ಪತ್ರೆ ವೈದ್ಯರು, ಸಿಬ್ಬಂದಿ ಎಲ್ಲ ಸಜ್ಜಾಗಿದ್ದಾರೆ. ಚಿಕಿತ್ಸೆಗೆ ಅಂತ ಕೋವಿಡ್ ರೋಗಿಗಳ ಚಿಕಿತ್ಸೆಗೆ 20 ICU bed, ಪ್ರತಿ ಬೆಡ್ಗೆ ಆಕ್ಸಿಜನ್ ಸೌಲಭ್ಯ, 6 ವೆಂಟಿಲೇಟರ್, ಇದೆಲ್ಲ ವ್ಯವಸ್ಥೆಯನ್ನು ಮಾಡಿ ಎಲ್ಲ ಸ್ಟಾಕ್ಗಳನ್ನೆಲ್ಲ ಕೂಡ ಅಲ್ಲಿ ಇಟ್ಕೊಳ್ಳಲಾಗ್ತಾ ಇದೆ.
ನಮಸ್ಕಾರ. ನಮ್ಮ ಜಿಲ್ಲಾ ಆಸ್ಪತ್ರೆ ಬಾಗಲಕೋಟೆಯಲ್ಲಿ 400 ಬೆಡ್ ಫೆಸಿಲಿಟಿ ಇರೋರಿಗೆ ಎಲ್ಲರಿಗೂ ನಾವು ಆಕ್ಸಿಜನ್ ಕೊಡೋ ಸಾಮರ್ಥ್ಯದ ಸಲುವಾಗಿ ನಮ್ಮ ಆಸ್ಪತ್ರೆಯಲ್ಲಿ ಎರಡು ದ್ರವ್ಯ ರೂಪದಲ್ಲಿ ಇರುವ ಆಕ್ಸಿಜನ್ ಟ್ಯಾಂಕ್ ಇದೆ. ಅದಕ್ಕೆ ನಾವು ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಅಂತ ಕರಿತೀವಿ. ಒಂದು 6,000 ಲೀಟ್ರು, ಇನ್ನೊಂದು 13,000 ಲೀಟ್ರ್ ಕೆಪಾಸಿಟಿ ಇರುವಂಥ ನಮಗೆ ಇಲ್ಲಿ ಫೆಸಿಲಿಟಿ ಇದೆ. ಇದ್ರ ಜೊತೆಗೆ ಕೂಡ ನಮ್ಮ ಹತ್ರ ಇನ್ನೊಂದು PSA type oxygen generator facility ಇದೆ. ಇದರಲ್ಲಿ ಗಾಳಿ ನಿಸರ್ಗದಿಂದ ಆಮ್ಲಜನಕವನ್ನು ತಗೊಂಡು ಪ್ಯೂರಿಫೈ ಮಾಡಿ ಶೇಖರಣೆ ಮಾಡಿ ಪ್ರತಿ ನಿಮಿಷಕ್ಕೆ ಟೋಟಲ್ 1500 ಲೀಟರ್ ತಯಾರು ಮಾಡಿ ರೋಗಿಗಳಿಗೆ ವಿತರಣೆ ಮಾಡುವಂಥ ಕೂಡ ನಮ್ಮ ಹತ್ರ ಫೆಸಿಲಿಟಿ ಇದೆ. ಸೊ ಇವೆಲ್ಲ ಇರೋದ್ರಿಂದ ಈಗ 400 ಬೆಡ್ ಕೂಡ ನಮ್ಮಲ್ಲಿ ಫುಲ್ ಆದರೆ ಎಲ್ಲ ರೋಗಿಗಳಿಗೂ ಕೂಡ ನಾವು ಆಕ್ಸಿಜನನ್ನು ದಿನದ 24 ಗಂಟೆ ಕೊಡುವಂಥ ನಮ್ಮ ಹತ್ರ ಸಾಮರ್ಥ್ಯ ಇದೆ. ಈ ನಮ್ಮ ಹಿಂದ್ಗಡೆ ಏನು ತಾವು ಎರಡು ಬಿಳಿ ಟ್ಯಾಂಕನ್ನು ನೋಡ್ತಾ ಇದ್ದೀರಾ, ಇದು liquid medical oxygen tank. So based on ನಮ್ಮ ರಿಕ್ವೈರ್ಮೆಂಟು, ನಾಳೆ ರೋಗಿಗಳ ಸಂಖ್ಯೆ ಹೆಚ್ಚಿಗೆ ಆದರೆ ನಮಗೆ ಎಷ್ಟು ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಬೇಕು ಅನ್ನೋದನ್ನು ನಾವು ನೋಡಿಕೊಂಡು ವಾರದಲ್ಲಿ 2 ಅಥವಾ 3 ಬಾರಿ ಆ ಲಿಕ್ವಿಡ್ ಆಕ್ಸಿಜನ್ನ ನಾವು ಟ್ರಕ್ ಮುಖಾಂತರ ಇಲ್ಲಿ ತರಿಸಿ ನಾವು ಫಿಲ್ ಮಾಡಿ ರೋಗಿಗಳಿಗೆ ವಿತರಣೆ ಮಾಡಲಿಕ್ಕೆ ಇವೆರಡೂ ಪ್ಲಾಂಟ್ ಕೂಡ ಈಗ ಸುಚಾರು ಸ್ಥಿತಿಯಲ್ಲಿ ಇದೆ. ನಮ್ಮ ಆಸ್ಪತ್ರೆಯಲ್ಲಿ ಈಗ ಎಲ್ಲ ಆಕ್ಸಿಜನೇಟೆಡ್ ಏನು ಬೆಡ್ಸ್ ಇದೆ ಅದರದ್ದೆಲ್ಲ ಸರ್ವಿಸಿಂಗ್ ಎಲ್ಲ ಆಗ್ತಾ ಇದೆ. ಆಕ್ಸಿಜನ್ ಪಾಯಿಂಟು ಸರಿಯಾಗಿ ವರ್ಕ್ ಆಗ್ತಾ ಇದೆ, ಎಲ್ಲ ಕಡೆ ಚೆಕ್ ಆಗ್ತಾ ಇದೆ.